ಚೂರು ಎಣ್ಣೆ ಹೊಕ್ಕೊಂತೀನಿ ಈಗ. ಮತ್ತು ಒಂದು ಸ್ವಲ್ಪ ಅವಲಕ್ಕಿ ಹೊಕ್ಕೊಂತೀನಿ. ಈಗ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ನೋಡ್ರಿ, ಈಗ ಹುರಿದ್ವಿ ಇವು. ಇವನ್ನ ಒಂದು ಬುಟ್ಟ್ಯಾ ತೆಗೇನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಈಗ ಸ್ವಲ್ಪ ಕಾಯಿಲಿ ಕೊಬ್ಬರಿ ಹಾಕ್ತೀನಿ. ಈಗ ಒಂದು ಸ್ವಲ್ಪ ಹುರಿಲಿ. ಈಗ ಇವು ಕೆಂಪಾಗ್ಯಾವ. ಇವನ್ನ ಒಂದ್ರದಾಗ ತೆಗಿತೀನಿ ಒಂದು ಪ್ಲೇಟ್ ಒಳಗೆ. ಈಗ ಎಣ್ಣೆ ಹಾಕೀನಿ, ಶೇಂಗಾ ಹಾಕ್ತೀನಿ. ಈಗ ಸ್ವಲ್ಪ 2 ನಿಮಿಷ ಹುರಿಲಿ ಇವು. ಈಗ ಬೆಳ್ಳುಳ್ಳಿ ಹಾಕ್ತೀನಿ ಮತ್ತು ಪುಟಾಣಿ ಹಾಕ್ತೀನಿ. ಇದೊಂದು 2 ನಿಮಿಷ ಹುರಿಲಿ ಈಗ ಅವು. ಈಗ ಇವು ಕೆಂಪಾಗ್ಯಾವು. ಇದಕ್ಕೀಗ ಕರಿಬೇವು ಹಾಕ್ಕೊಳ್ಳೋಣ್ರಿ. ಮತ್ತು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಈಗ ಗ್ಯಾಸ್ ಬಂದ್ ಮಾಡನ್ರಿ. ಅರ್ಶಿನ ಪುಡಿ ಮತ್ತು ಉಪ್ಪು. ರೆಡಿ ಆಯ್ತು ನೋಡ್ರಿ. ಈಗ ಕೊಬ್ಬರಿ ಹುರಿದು ಇಟ್ಕೊಂಡಿದ್ವಲ್ಲ, ಇವನ್ನ ಹಾಕನೀಗ. ಮತ್ತು ಒಗ್ಗರಣೆ ಹಾಕನ್ರಿ. ಸಕ್ಕರೆ ಪುಡಿ ಮತ್ತು ಒಂದು ಸ್ವಲ್ಪ ಪುಟಾಣಿ ಹಿಟ್ಟು.